ದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾम् ಉಪಮಾಘ್ರಾಪಯಾಮಿ.
ಅಣ್ಣ, ಮೇಲೆ ಹೋಗಿ, ಮೇಲೆ ಆ ಕಡೆ ಹೋಗಿ. ನೀವು ಹೋಗಿ, ನೀವು ಹೋಗಿ. ಇಲ್ಲಿ ನೋಡಿ ಬ್ರೋ, ಅದು ನಿಮ್ಮದು. ಅದು ಅಲ್ಲಿ ಕೆಳಗಡೆ ರೆಡ್ ಕಲರ್ ನಿಮ್ಮದೇ ತಾನೆ? ಅದಕ್ಕೆ ಮೇಲೆ ಹೋಗಿ. ಪಿ ಆರ್ ಅವರು ಸುಮಂತ್ ಅವ್ರು ಹೇಳೋದು ಕಿರ್ಚ್ಬಿಡ್ತೀವಿ ಇಲ್ಲಿಂದ. ಪಿ ಆರ್ ಸುಮಂತ್ ಅವ್ರು ನೀವು. ಏ ನಿಮ್ಮ
ರೆಡಿ ರೆಡಿ ಅಲ್ಲಿದಾರಲ್ಲ ಎಲ್ಲೋದ ಹುಡುಗ?
ಹಂಗೆ.
Ready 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 Vijay? Ready camera ready action.
Power Star Dhareghe Dodavanu ಚಿತ್ರಕ್ಕೆ ಶುಭವಾಗಲಿ.
Thank you, thank you sir.
Sir, ಒಂದೇ ಒಂದು ಫೋಟೋ. ಬಾಮ್ಮ ಬಾಮ್ಮ, ಸೂರ್ಯ ಬನ್ನಿ ಬನ್ನಿ, ನೀವು ಬನ್ನಿ. ಸೂರ್ಯ ಅಣ್ಣ, ಕ್ಯಾಮ್ರಾಮನ್ ಸರ್. ಅಣ್ಣ, ನೀವು ಬನ್ನಿ, ನೀವು ನೀವು ಬನ್ನಿ ಬನ್ನಿ. ರಮೇಶ್, ನೀವು ಬನ್ನಿ.
ಈ ಈ ಕತೆ ಶುರುವಾಗಿದ್ದು ತುಂಬಾ ಹಳೆ ಕತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಶ್ ಅವರಿಗೆ ಮೊದಲು ಇದನ್ನ ಕನ್ವಿನ್ಸ್ ಮಾಡಬೇಕು ಅಂತ ಹೋದೆ. ಆ, ಯಶ್ ಸರ್ದು ಪರಿಚಯ ನಮ್ಗೆ ಹೆಚ್ಚು ಕಡಿಮೆ ಅವರು ರಾಕಿ ಪಿಕ್ಚರ್ ಮಾಡಬೇಕಾದ್ರೆ ಇಂದನು ಪರಿಚಯ. ಆ, ಅಲ್ಲಿಂದ ಸರ್ಗೆ ಒಂದು ಟೀಸರ್ ಮಾಡಿದ್ವಿ. ಒಂದು ಟೀಸರ್ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಒಂದು ಐವತ್ತು ಲಕ್ಷ ಏನೋ ಖರ್ಚು ಮಾಡಿ, ಅಲ್ವಾ ಸರ್? ಹಾ, ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಅನಿಮೇಟೆಡ್ ಆಕ್ಷನ್ ಶಾರ್ಟ್ ಮೂವಿ ಮಾಡಿದ್ವಿ. ಯಶ್ ಸರ್ಗೆ ಅದನ್ನು ತೋರ್ಸಕ್ ಆಗ್ಲಿಲ್ಲ, ಪ್ರಯತ್ನ ಪಟ್ವಿ. ಚೇತು, ಯಶ್ ಸರ್ ಜೊತೆಗಿರುವಂತ ಚೇತುಗೆ ಒಂದು ಸಣ್ಣದಾಗಿ ಮೆಸೇಜ್ ಕೊಡ್ತೀನಿ. ನಿನ್ನೆ ತಾನೇ ಇನ್ನೂ ಮೆಸೇಜ್ ಮಾಡಿದ್ದೀನಿ, ಇನ್ನೂ ರೆಸ್ಪಾನ್ಸ್ ಮಾಡಿಲ್ಲ. ಚೇತು, ದಯವಿಟ್ಟು ಯಶ್ ಸರ್ದು ಒಂದೇ ಒಂದು ಅಪಾಯಿಂಟ್ಮೆಂಟ್ ಕೊಡ್ಸಪ್ಪ, ಚೂರ್ ಮಾತಾಡ್ಬೇಕು ಅವ್ರ ಹತ್ರ, ತುಂಬಾ ಹೆಲ್ಪ್ ಆಗುತ್ತೆ. ಹಾ, ಈಗ ಬಂದ್ರೆ ಈಗ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಿನಿಮಾ.
ಅದೇ ಕತೆನಾ ಇದು?
ಅದೇ ಕತೆ.
ಐವತ್ತು ಲಕ್ಷ ಖರ್ಚು ಮಾಡಿದ್ದಂಥ ಟೀಸರ್ ಕತೆನೇ ಇದು?
ಹೌದು.
ಅದೇ ಕತೆ. ಅದು ಅಲ್ಲಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಟ್ರಾವೆಲ್ ಆಗಿದೆ. ಬಟ್ ಇವತ್ತು ಆ ಕತೆ ಶುರುವಾಗಿದೆ. ಇವತ್ತಿಂದ ಶೂಟ್ ಮಾಡ್ತಾ ಇದ್ದೀವಿ. ನಾವು ಹೇಳ್ದಂಗೆ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ಗೆ ನಿಜವಾಗ್ಲೂ ಈ ಸಿನಿಮಾ ಬರುತ್ತೆ.
ರ್ಯಾಪೋ ಸೆಟ್ ಆಗುತ್ತೆ ನಮಗೆ, ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಒಂದು ಅನ್ಕೊಂಡು ಅವ್ರಿಗೂ ಅನ್ಸಿ, ಸರಿ ನೀವೇ ನಾವೇ ಮಾಡೋಣ, ವರ್ಕ್ ಮಾಡೋಣ ಅಂತ ಹೇಳಿ ಕತೆ ಎಲ್ಲ ಒಂದು ಎರಡು ಸತಿ ಕೂತು ಡಿಸ್ಕಷನ್ಸ್ ಎಲ್ಲ ಮಾಡಿ, ಸರಿ ಇದು ಆಕ್ಚುಲಿ ಇನ್ನೂ ಪೂಜೆ ಮುಂಚೆನೇ ಆಗ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಇವತ್ತು ಅನ್ಕೊಂಡಿದೀವಿ ಪೂಜೆ. ಸರ್ ಹೇಳ್ದಂಗೆ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿ, ನೀವು ಎಲ್ಲರೂ ಕೇಳ್ತಿದ್ರು ಬೆಳಗ್ಗೆ ಬಂದಾಗ ಎಲ್ಲ, ಏನು ಓಪನಿಂಗ್ ಪೂಜೆ ದಿನಾನೇ ರಿಲೀಸ್ ಡೇಟ್ ಹಾಕ್ಬಿಟ್ಟಿದ್ದೀರಾ ಅಂತ. ಅವರು ಅಷ್ಟು ಅದೇ ಪರ್ಟಿಕ್ಯುಲರ್ ಡೇಟ್ಗೆ ರಿಲೀಸ್ ಮಾಡ್ಬೇಕಂತ ಹಠ ತೊಟ್ಟು ಶುರು ಮಾಡ್ತಾ ಇದೀವಿ. We need all bless.
ಇರುವಾಗ ಆ ನಾಟಕದಲ್ಲಿ ಆ ಮ್ಯೂಸಿಕ್ ಕೇಳಿ ಇದ್ ಯಾರು ಮ್ಯೂಸಿಕ್ ಮಾಡಿದ್ದು ಅಂತ ಅವತ್ತೇ ಹುಡ್ಕೊಂಡು ಹೋದೆ. ಹುಡ್ಕೊಂಡು ಹೋದಾಗ ನಾವು ಭೇಟಿ ಮಾಡಿದಾಗ ನನ್ಗೆ ಅನ್ಸಿದ ಆಶ್ಚರ್ಯ ಆಗಿದ್ದು ಈ ಹುಡುಗಿನ ಸಂಗೀತ ಮಾಡಿದ್ದು ಅಂತ ತುಂಬಾ ಆಶ್ಚರ್ಯ ಆಯ್ತು. ನಾನು ಅವತ್ತೊಂದು ಒಂದೊಂದಷ್ಟು ಕಾನ್ಸೆಪ್ಟ್ ಹೇಳಿದೆ, ಹಿಂಗ್ ಪ್ರಾಜೆಕ್ಟ್ ಮಾಡ್ತಿದ್ದೀನಮ್ಮ, ಆ, ಒಂಚೂರು ನಿನ್ಗೆ ಅದಕ್ಕೆ ಏನಾದ್ರು ಪ್ರಯತ್ನ ಪಡು, ಏನಾರ ಬರೆದು ಇಲ್ಲ ಏನಾರ ಮ್ಯೂಸಿಕ್ ಮಾಡ್ಕೊಂಬ ಅಂತ. ಇಮಿಡಿಯೇಟ್ ನೆಕ್ಸ್ಟ್ ಭದ್ರಾವತಿಯಿಂದ ಅವರು ಮೀಟ್ ಮಾಡಿ ನನ್ನ ಸಾಂಗ್ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ಕೊಬಂದು ತೋರ್ಸಿದ್ರು. ಅದ್ ಯಾವ ಲೆವೆಲ್ಗಿದೆ ಅಂದ್ರೆ ನಿಜವಾಗ್ಲೂ ಈ ಅಪ್ಪು ಅಭಿಮಾನಿಗಳು ಆ, ತುಂಬಾ ಸೆಲೆಬ್ರೇಟ್ ಮಾಡುವಂತ ಸಾಂಗು. ಆ, ಅದ್ರ ಬಗ್ಗೆ ಇವರೇ ಮಾತಾಡ್ತಾರೆ ಈಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಶ್ರೀ, ನಾನು ಮೂಲತಃ ಭದ್ರಾವತಿಯವಳು. ಫಸ್ಟು ಈ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಈ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಾವಿರಾರು ಕೋ- ನೂರಾರು ಕೋಟಿ ಜನಗಳ ಆಸೆನ ಹರಕೆನ ಹೊತ್ತು ತರ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾ ಸಂಕರ್ತ ಗುರುಕರ್ತ ಹರಿಕರ್ತ ಅಂತ. ಈ ಸಿನಿಮಾದಲ್ಲಿ ನಾನೇನೂ ಮಾಡ್ತಾ ಇಲ್ಲ. ಆ, ನಿಮಗೆಲ್ಲ ಗೊತ್ತೇ ಇದೆ, ಡೈರೆಕ್ಟ್ರು ಒಂದು ಸಿಚುಯೇಷನ್ನ ಹೇಳ್ತಾರೆ, ಅದ್ರ ಎಮೋಷನ್ಸ್ನ ಅರ್ಥ ಮಾಡ್ತಾರೆ. ಇದ್ರಲ್ಲಿ ಆಕ್ಚುಲಿ ಏನಾಯ್ತು ಅಂದ್ರೆ, ಈ ಸ್ಥಾನದಲ್ಲಿ ನಾನು ಇವತ್ತು ಕೂತಿದ್ದೀನಿ ಈ ಚೇರ್ ಮೇಲೆ ಅಂದ್ರೆ ಆ ಒಂದು ನಾಲ್ಕು ಲೈನ್ ಕಾರಣ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಒಪ್ಪಿಗೆ ಇದ್ರೆ.
ಹೇಳಿ ಹೇಳಿ.
ಎಲ್ಲರ ಹೃದಯ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಂಡ್ರೆ ನನ್ನ ಹೃದಯ ಅಪ್ಪು ಅಪ್ಪು ಅಂತ ಬಡ್ಕೊಳತ್ತೆ. ನನ್ಗೆ ಅಪ್ಪನೂ ದೇವ್ರೇ, ಅಪ್ಪುನೂ ದೇವ್ರೆ. ಅಪ್ಪ ನಂಗೆ ಜನ್ಮ ಕೊಟ್ರು, ಅಪ್ಪು ನಂಗೆ ದೃಷ್ಟಿ ಕಟ್ರು. ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ. ಇದೇ ನಾಲ್ಕು ಲೈನ್ ನಾನು ಬರ್ದು ಇದು ಕಂಟಿನ್ಯೂ ಆಗಿದೆ. ಮಿಕ್ಸಿಂಗ್ ಲೆವೆಲಲ್ಲಿ ತನಕ ಬಂದಿದೆ, ಮಾಸ್ಟರಿಂಗ್ ಮಿಕ್ಸಿಂಗ್ ಆಗ್ತಾ ಇದೆ. ಆ, ಈ ನಾಲ್ಕು ಲೈನ್ ನಾನು ಬರ್ದ್ಕೊಟ್ಟೆ, ಸರಿಗೆ ಇಷ್ಟ ಆಯ್ತು. ಆ, ನನಗೆ ಈ- ಇಂಥ ಸಣ್ಣ ಪ್ರತಿಭೆ, ನಾನು ಇನ್ನೂ ಕಲಿತಾ ಇರುವಂಥ ಪ್ರತಿಭೆ ಕರೆದು ಅವಕಾಶ ಕೊಟ್ಟಿದ್ದಾರೆ ಸರ್. ಖಂಡಿತವಾಗೂ ನಾನು ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ. ನನ್ನ ಕೈಲಾದ ಪ್ರಯತ್ನ ಮಾಡಿ ಒಳ್ಳೆ ಔಟ್ಪುಟ್ ಕೊಡ್ತೀನಿ. ನಂಗೆ ಸರ್ ಹೇಳಿರೋದು ಇಷ್ಟೇ, ಈ ಸಿನಿಮಾದಲ್ಲಿ ಸಂಗೀತ ಒಂದು ಝೋನ್ನ ಕ್ರಿಯೇಟ್ ಮಾಡಬೇಕು. ಅಂದ್ರೆ ಯಾವ ತರ ಅಂದ್ರೆ, ಆ, ಈ ಚಿತ್ರದಲ್ಲಿ ಬರೋ ಎಲ್ಲಾ ದೃಶ್ಯಕ್ಕೂ ಸಂಗೀತ ಜೀವ ತುಂಬಬೇಕು, ಸಂಗೀತ ಉಸಿರಾಗ್ಬೇಕು. ನಾನು ಏನ್ ಅನ್ಕೊಂಡಿದ್ದೀನಿ ಅಂದ್ರೆ, ಆ, ಈ ಸಿನಿಮಾದಲ್ಲಿ ಬರೀ ಸಂಗೀತ ಮಾತ್ರ ಮಾಡೋದಲ್ದಲೆ ಆ, ಎಲ್ಲ ಆ, ಆ ದೃಶ್ಯಕ್ಕೆ ಒಂದ್ ಜೀವ ಕೊಡ್ಬೇಕು. ಆಮೇಲೆ ಸಂಗೀತ ಮಾಡೋದು ಅಂದ್ರೆ ಬರೀ ಹಾಡನ್ನ ರಚನೆ ಮಾಡಿ ಮಾಡೋದಲ್ಲ, ಆ, ಒಂದು ಅದಕ್ಕೆ ಜೀವ ಕೊಡ್ಬೇಕು ಅಂತ. ನಮ್ಗೆ ಮಾತಾಡೋಕಷ್ಟೆಲ್ಲ ಸ್ವಲ್ಪ ಸರ್.
ಎಷ್ಟು ಹಾಡಿದೆಯಮ್ಮ? ಎಷ್ಟು ಹಾಡುಗಳನ್ನ ಮಾಡ್ಕೊಂಡಿದ್ದೀರಿ?
ಸರ್, ಸುಮಾರು ಒಂದು ಐದಾರು ಹಾಡಿದೆ ಸರ್.
ಇದೆ.
ನನಗೆ ಒಂದು ಮೂರು ಸಾಂಗ್ ಕೊಟ್ಟಿದ್ದಾರೆ, ಆ, ನಡೀತಾ ಇದೆ ಸರ್.
ಓಕೆ, ಅಲ್ಲ, ಮೂರು ಸಾಂಗ್ ಮಾತ್ರ ಮಾಡ್ತೀರಾ, ಐದು ಸಾಂಗ್?
ಈಗ ಆಲ್ರೆಡಿ ನಡೀತಾ ಇದೆ ಸರ್, ಕೆಲಸ ನಡೀತಾ ಇದೆ.
ಒಟ್ಟು ಐದು ಸಾಂಗ್ ಇದೆ. ಒಟ್ಟು ಐದು ಸಾಂಗ್ ಇದೆ.
ಹಾ
ಈ ಅಪ್ಪು ಅವ್ರ ಬಗ್ಗೆನೇ ಇನ್ನೊಂದು ಏನಾರು ಆ ಥರದ ಒಂದು ಹಾಡೇನೋ ಹೋಗುತ್ತಾ ಹೇಗೆ?
ಸರ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ ಸರ್. ಈ ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ ಆಲ್ಬಮ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್. ನಾನು ನನಗೆ ಆ, ಒಂದಿನ ಒಂದು ಒಂದು ಅಭಿಮಾನಿ ಫೋನ್ ಮಾಡಿದ್ರು ಸರ್. ಎಷ್ಟು ಎಮೋಷನಲ್ ಆಗಿ ಮಾತಾಡಿದ್ರು ಅಂದ್ರೆ ಸರ್, ನನಗೆ ಅವತ್ತು ಅನಿಸ್ತು, ನನಗೆ ಏನೂ ಬೇಡಪ್ಪ, ನಂಗೆ ಯಾವ ಪ್ರಶಸ್ತಿನೂ ಬೇಡ, ನಾನು ಗೆದ್ದೆ ಅಪ್ಪ ಪರಮಾತ್ಮ ಅಂತ ನಾನು ಅವತ್ತು ಮಾತಾಡ್ಕೊಂಡೆ. ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಸರ್ ನಾನು.
ಅವರು ಪ್ರತಿ ದೃಶ್ಯಕ್ಕೂ ಜೀವ ಕೊಡಬೇಕು ಅಂದಾಗ ರೀ ರೆಕಾರ್ಡಿಂಗ್ ನಿಮ್ಮದೇ ಜವಾಬ್ದಾರಿ ಆಗುತ್ತೆ ಅಂತ ಅನ್ಕೋತೀನಿ. ರೀ ರೆಕಾರ್ಡಿಂಗ್ ನೀವೇ ಮಾಡ್ತಿದ್ದೀರಾ ಹೇಗೆ?
ಇಲ್ಲ ಸರ್, ಆರ್ಟಿಸ್ಟ್ಗಳು ಇನ್ನು ಫೈನಲ್ ಆಗಿಲ್ಲ.
ಅಲ್ಲಲ್ಲ, ರೀ ರೆಕಾರ್ಡಿಂಗ್ ಅಂದರೆ ಹಿನ್ನೆಲೆ ಸಂಗೀತ ಅಂತ ಬರುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ನೀವೇ ಮಾಡ್ತೀರಾ ಅಂತ ನಾನು ಕೇಳ್ತಾ ಇದ್ದೀನಿ.
ಬ್ಯಾಕ್ಗ್ರೌಂಡ್ ಹಾಂ ಹಾಂ ಸರ್, ಹೌದು.
ನೀವೇ ಮಾಡ್ತಾ ಇದ್ದೀರಾ. ನೀವು ನೀವು ಇದಕ್ಕೆ ಮುಂಚೆ ಏನೇನು ಮಾಡಿದ್ರಿ?
Thank you.
ಯಾವುದೋ ನಾಟಕದ್ದು ಅಂತ ಹೇಳಿದ್ರು.
ಸರ್, ನಾನು ಆ, ರಂಗಭೂಮಿಲಿ ಆ, ನಟನೆ ಮಾಡ್ತಾ ಇದ್ದೆ. ಆ, ಹಾಗೆ ಸರ್ ಜೊತೆ ಒಂದು ಎರಡು ಆಲ್ಬಮಲ್ಲಿ ವರ್ಕ್ ಮಾಡಿದ್ದೀನಿ. ಇದು ನನ್ನ ಫಸ್ಟ್ ಸಿನಿಮಾ.
ನೀವೇನು ಆ್ಯಕ್ಟ್ ಮಾಡ್ತಿದ್ದೀರಾ, ಬರೀ ಮ್ಯೂಸಿಕ್ಕೇನಾ?
ಇಲ್ಲ ಸರ್, ನಾನು ರಂಗಭೂಮಿಲಿ ನಾಟ ಆ್ಯಕ್ಟ್ ಮಾಡ್ತಾ ಇದ್ದೆ, ಮ್ಯೂಸಿಕ್ ಇದೆ. ಹಾಂ, ಮೊದಲನೇ ಸಿನಿಮಾ.
ಓಕೆ, ಅದು ಇಷ್ಟು. ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಈಗ ಹಾ ಈ ಈ ಕತೆಗೆ ಒಂದು ಒಂದು ತುಂಬಾ ಕೋರ್ ಕ್ಯಾರೆಕ್ಟರ್ ಅಂದ್ರೆ ಜ್ಞಾನ ಅನು ಅನ್ನೋ ಒಂದು ಪಾತ್ರ. ಅನು ಅನ್- ಅನ್ನೋ ಒಂದು ಪಾತ್ರ ಆ- ಆ ಜರ್ನಿಗೆ ಒಂದು ಆ ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ದಾಗ ತುಂಬಾ ಜನ ಹುಡುಗಿಗೆ ಆಡಿಷನ್ ಮಾಡಿದ್ವಿ, ಚಿಕ್ಕ ಹುಡುಗರಿಗೆ. ಸೊ ಆವಾಗ ನಂಗೆ ಜ್ಞಾನನ್ ಫೋಟೋ ಸಿಕ್ತು. ನಂಗೆ ನಿಜವಾಗ್ಲೂ ಜ್ಞಾನ ಇಷ್ಟು ದೊಡ್ಡ ಸ್ಟಾರು ಅಂತ ನಂಗೆ ಗೊತ್ತಿರ್ಲಿಲ್ಲ. ಅವ್ರು ಕರೆಸಿದಾಗ ಅಲ್ಲಿ ನಮ್ಮ ಆಫೀಸ್ ಆಫೀಸ್ ಬಾ ಬಾಯ್ಸು ಇನ್ನೆಲ್ಲ ಅವರೆಲ್ಲ ಸೆಲ್ಫಿ ತಗೊಳಕ್ ಶುರು ಮಾಡಿದಾಗ್ಲೇ ಗೊತ್ತಾಗಿದ್ದು ನಂಗೆ ಕ- ಜ್ಞಾನ ತುಂಬಾ ಹೆಸರು ಮಾಡಿದ್ದಾರೆ ಅಂತ.
ಹೌದು,
ಆ ಜ್ಞಾನ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಹೇಳಮ್ಮ.
ಹಾಯ್, ನಾನು ನಿಮ್ಮ ಸರಿಗಮಪ ಜ್ಞಾನ ಗುರುರಾಜ್.
ಹಾಂ,
ನನಗೆ ಫಿಲಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಅನುಶ್ರೀ ಅಕ್ಕಂಗೆ thank you. ಮತ್ತು ನನಗೆ ಅಪ್ಪು ಸರ್ ಅಂದರೆ ತುಂಬ ಇಷ್ಟ. ಅಪ್ಪು ಸರ್ ಫಿಲಮ್ ಅಂದರೆ ನಂಗೆ ಬಂದಿದ್ದು ಭಾಗ್ಯ. Thank you.
ಮಗುದು ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ ಅವಳು.
ಅಪ್ಪು ಸರ್.
ಹಾ, ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ.
ಹಾಂ
ನಾನು ಕೊನೆಯದಾಗಿ ಪ್ರೆಸ್ ಮೀಟ್ ಕೊನೆಯಲ್ಲಿ ಒಂದ್ ಲೈನ್ ಸ್ಟೋರಿನೇ ಹೇಳ್ಬಿಡ್ತೀನಿ ಅಣ್ಣ.
ಹಾಂ
ಓಕೆ,
ಮೇಯ್ನ್ ಆ ಮಗು ಮೇಲೆ ಏನೋ ಟ್ರಾವೆಲ್ ಮಾಡುತ್ತಾ ಸಬ್ಜೆಕ್ಟು?
ತುಂಬಾ ಆ ಆ ಕಥೆನೇ ಆ ಮಗು ಮೇಲಿದೆ, ಅಲ್ಲಿಂದನೇ ಶುರುವಾಗುತ್ತೆ.
ಹಾಂ,
ಓಕೆ ಓಕೆ ಈಗ ಆ- ಈ ಕತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಗೆ ವಿಜುವಲ್ ಎಫೆಕ್ಟ್ಸ್ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದೀವಿ. ಆ, ಯಾಕೆಂದ್ರೆ ಆ ರೀಕ್ರಿಯೇಟ್ ಮಾಡ್ಬೇಕು ಮಾಡಲು. ನಂಗೆ ನಿಜವಾಗ್ಲೂ ಇತ್ತೀಚಿನ ಎ ಐ ಟೆಕ್ನಾಲಜಿಲಿ ನಾನು ಎಲ್ ಎಲ್ಲಾ ಎ ಐ ಟೆಕ್ನಾಲಜಿ ಮಿತ್ರರಿಗೆ ಕೇಳ್ಕೊಳ್ಳೋದು ಒಂದೇ, ತುಂಬಾ ಕಷ್ಟಪಟ್ಟು ತುಂಬಾ ಎಫರ್ಟ್ ಹಾಕ್ಬಿಟ್ಟು ಬೇರೆ ಲೆವೆಲ್ಗೆ ತೋರಿಸ್ತಾ ಇದೀವಿ. ದಯವಿಟ್ಟು ಈಗೆಲ್ಲ ಎ ಐ ಟೆಕ್ನಾಲಜಿ ನೋಡ್ತಾ ಇದ್ರೆ ನಿಜವಾಗ್ಲೂ ದುಃಖ ಆಗುತ್ತೆ ನಮ್ಗೆ. ಅಪ್ಪು ಸರ್ ನೋಡ್ತಾ ಇದ್ರೆ ನಾವು ಮಾಡಕ್ ಹೊರಟಿರೋದು ಏನಪ್ಪಾ ಇದು, ಯಾರಿಗೂ ಹೋಗಿ ಈಗ ಈಗ ಹೇಳಿದ್ರು ಓ ನೀನು ಹಂಗೆ ತೋರಿಸ್ಬಿಡ್ತೀಯ ಬಿಡಪ್ಪ, ಆ ಏಲ್ ತೋರಿಸ್ತಾರಲ್ಲ ಹಂಗೆ. ದಯವಿಟ್ಟು ಇದು ಹಂಗಿರಲ್ಲ. ನಾನು ಎಲ್ಲಾ ಅಪ್ಪು ಅಭಿಮಾನಿಗಳಿಗೆ ಕೇಳ್ಕೊಳ್ಳೋದು ಇಷ್ಟೇ, ತುಂಬಾ ಕೆಟ್ಟದಾಗ ಹಂಗೆಲ್ಲ ಕ್ರಿಯೇಟ್ ಮಾಡ್ಬಿಡಿ ಅಂತ ಕೇಳ್ಕೊತೀನಿ. ಇದ್ರಲ್ಲಿ ತುಂಬಾ ಚೆನ್ನಾಗೆ ಔಟ್ಪುಟ್ ಬರುತ್ತೆ, ತುಂಬಾ ಬೇರೆ ಲೆವೆಲ್ಗೆ ಪ್ಲಾನ್ ಮಾಡ್ಕೊಂಡಿದೀವಿ. ಆ, ಅದ್ರ ಬಗ್ಗೆ ನಮ್ಗೆ ನಮ್ಗೆ ವಿಜುವಲ್ ಎಫೆಕ್ಟ್ಸ್ ಸೂಪರ್ವೈಸರ್
ಆಧ್ಯಾತ್ಮಿಕದ ವಿಚಾರ ಏನಾರ ಕ್ಯಾರಿ ಆಗುತ್ತಾ ಅಂತ? ಯಾಕಂದರೆ ನೀವು ವಿಡಿಯೋ ಪೋಸ್ಟೆಲ್ಲ ಅದೇ ಥರ ಕಾಣ್ತಾ ಇದೆ.
ಇರುತ್ತೆ ಸರ್, ಇರುತ್ತೆ ಸರ್, ಇರುತ್ತೆ.
ಆಧ್ಯಾತ್ಮಿಕ ಹೆಚ್ಚಾಗಿ ಅಲ್ಲಿ ಹೋಗುತ್ತೆ.
ಹಾಂ ಸರ್, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಸರ್, ಇದು ಮುಗಿಸ್ಬಿಡ್ಲಿ.
ಹಾಂ, ಹೌದಾ?
ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗಿಂದ ಅವ್ರು ನನ್ನ ಜೊತೆ ಆ, ಏನೋ ಒಂದು ಸ್ಪೆಷಲ್ ಆಗಿ ಮೂವಿನೋ ಮತ್ತೊಂದು ಕ್ರಿಯೇಟ್ ಮಾಡಬೇಕು ಅಂತ ತುಂಬಾ ಇದೊಂದಿದ್ರು. ಅದು ಅಷ್ಟು ವರ್ಷದಿಂದ ನಾವು ಯಾವಾಗ ಭೇಟಿ ಮಾಡಿದ್ರು ಬರೀ ಮೂವಿ ಬಗ್ಗೆ ಫಸ್ಟ್ ಮಾತಾಡ್ತಿದ್ವಿ, ಆಮೇಲೆ ನಮ್ಮ ಕುಶಲೋಪಚಾರಗಳನ್ನ ವಿಚಾರಿಸ್ಕೊಂತ ಇದ್ವಿ. ಅದು ಇವಾಗ ಏನಾಗಿದೆ, ತುಂಬಾ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಮಾಡ್ಕೊಂಡು ಮಾಡಬೇಕು ಅಂತ ಶುರು ಮಾಡಿದ್ವಿ. ಅವರು ತುಂಬಾ ಕಡೆ ಅವರು ಬ್ಯುಸಿ ಆಗಿದ್ರು ಇಷ್ಟು ವರ್ಷ, ನಾನು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ, ಈಗ ಇಲ್ಲ, ಎಲ್ಲರೂ ಸೇರ್ಬಿಟ್ಟು ಒಂದು ಒಳ್ಳೆ ಮೂವಿ ಮಾಡೋಣ, ಅದಕ್ಕೆ ನೀವೇ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಕೂತು ಹೆಂಗ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು ಎಲ್ಲ ರೆಡಿ ಆಗಿದೆ. ಈಗ ತುಂಬಾ ಹೈ ಎಂಡ್ ಆಗಿ ಕ್ವಾಲಿಟಿ ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಕೆಲವೊಂದೆಲ್ಲ ಆಲ್ರೆಡಿ ಪ್ರೋಮೋ ವರ್ಕ್ ಎಲ್ಲ ನಡೆದಾಗಿದೆ, ವಿಜುವಲ್ ಎಫೆಕ್ಟ್ಸ್ ಇಂದೆಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ಗಳೆಲ್ಲ ಅದು ರೆಡಿ ಆಗಿದೆ. ಅದು ಒಂಥರ ಪ್ರೋಟೋಟೈಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಅದಿನ್ನು ತುಂಬಾ ದೊಡ್ಡದಾಗಿ ರೆಡಿ ಆಗುತ್ತೆ. ಹೆಚ್ಚು ಕಮ್ಮಿ ಒಂದು ಟ್ರೆಂಡ್ ಸೆಟ್ ಮಾಡೋ ಲೆವೆಲ್ಗೆ ನಾವು ಪ್ಲಾನ್ ಮಾಡಿದ್ವಿ.
ಸಿನಿಮಾದಲ್ಲಿ ಎಷ್ಟು ಪರ್ಸೆಂಟ್ ಇರುತ್ತೆ ವಿಜುವಲ್ ಎಫೆಕ್ಟ್ಸ್?
ಆ, ಹೆಚ್ಚು ಕಮ್ಮಿ ಅದು ಡೈರೆಕ್ಟರ್ಗೆ ಗೊತ್ತದು ಅವ್ರು ಎಷ್ಟು ಇದು ಮಾಡ್ತಿದ್ದಾರೆ ಅಂತ. ನನಗೊಂದು ಪಾರ್ಟ್ ಕೊಟ್ಟಿದ್ರು, ಇದನ್ನು ನೀವು ರೆಡಿ ಮಾಡ್ಕೊಳ್ಳಿ, ನೆಕ್ಸ್ಟ್ ಎಲ್ಲ ನಾವು ಡಿಸ್ಕಷನ್ ಕೂತಾಗ ಎಷ್ಟು ಬೇಕು, ಎಷ್ಟು ಬೇಡ, ಹೆಂಗ್ ಬೇಕು, ಏನ್ ಬೇಡ ನಾನೆಲ್ಲ ಪ್ಲಾನ್ ಮಾಡಿದ್ದೀನಿ, ನಾನು ನಿಮಗೆ ಹೇಳ್ತೀನಿ ಆಮೇಲೆ, ಇದೊಂದು ರೆಡಿ ಮಾಡ್ರಿ ಅಂತಂದ್ರು. ಯಾಕೆ ಅಂತಂದ್ರೆ ನಾರ್ಮಲ್ ಕೆಲಸದ ತರ ಅಲ್ಲ ವಿಜುವಲ್ ಎಫೆಕ್ಟ್ಸ್ ಅಂದ್ರೆ, it's totally depending on so many artist, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಟ್ಸ್ ಒಂದು ಗ್ರೂಪ್ ಆಫ್ ವರ್ಕ್ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರುತ್ತೆ ಅದ್ರದ್ದೆಲ್ಲ ಹೆಂಗೆ ಅಂತ.
ಆ, ಅದು ತುಂಬಾ ಹೆಚ್ಚು ಕಮ್ಮಿ ಆರು ತಿಂಗಳಿಂದ ನಾವು ಅದ್ರ ಮೇಲೆ ತುಂಬಾ ಕೆಲಸ ಮಾಡಿದ್ವಿ. ಕೆಲಸ ಮಾಡಿಬಿಟ್ಟು ಒಂದು ಸ್ಮಾಲ್ ಕ್ಲಿಪ್ ರೆಡಿ ಮಾಡಿದ್ವಿ. ಸೊ ಅವರು ಅಪ್ರಿಷಿಯೇಟ್ ಮಾಡಿದ್ದಾರೆ. ಇದನ್ನ ಒಂದು ಇನ್ನೂ ಒಂದು ಲೆವೆಲ್ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಇನ್ನೂ ವರ್ಕ್ ಮಾಡೋದಿದೆ, ಮಾಡ್ತೀವಿ.
ಇದೆ. ಅದಾದಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾಯಿದ್ದೆ. ನಮ್ಮ ಹಿರಿಯರು ಉಮೇಶ್ ಅಣ್ಣ ಅಂತ ಇದ್ದಾರೆ, ಅವರು ರಮೇಶ್ ಅಣ್ಣ ಅಂತ ಇದ್ದಾರೆ. ಅವರೇ ನನಗೆ ಡಿಸ್ಟ್ರಿಬ್ಯೂಷನ್ದೆಲ್ಲ ಕಲಿಸ್ಕೊಟ್ಟಿದ್ದು, ಸಪೋರ್ಟಿವ್ ಆಗಿ ನಿಂತಿದ್ದು. ಸೂರ್ಯ ಅವ್ರದ್ದು ನಂದು ಅರೌಂಡ್ ಫಿಫ್ಟೀನ್ ಇಯರ್ಸ್ ಫ್ರೆಂಡ್ಶಿಪ್ಪು. ಅವ್ರ ಸಿನಿಮಾ ರಂಗಕ್ಕೆ ಬರೋಕ್ಕಿಂತ ಒನ್ ಇಯರ್ ಬ್ಯಾಕೇ ನಾನು ಬಂದಿದ್ದೆ. ಟೂ ತೌಸಂಡ್ ನೈನಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದೆ. ಟೂ ತೌಸಂಡ್ ಟೆನ್ನಿಂದ ಸೂರ್ಯ ಅವ್ರ ಪರಿಚಯ ಆಗಿದ್ದು. ಹದಿನೈದು ವರ್ಷ ಟ್ರಾವೆಲ್ ಮಾಡಿದ್ದೀನಿ ಅವ್ರ ಜೊತೆಗೆ. ತುಂಬ ಸಫರು ಪಟ್ಟಿದ್ದಾರೆ, ಕಷ್ಟನೂ ಪಟ್ಟಿದ್ದಾರೆ. ಬಟ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ, ಅದು ಸಿನಿಮಾ ರಂಗದಲ್ಲೇ ಮಾಡಬೇಕು ಅಂತಂದು ತುಂಬ ಕನ್ಸ್ಕೊಂಡಿದ್ದಾರೆ. ಅದು ಮಾಡಿ ಸಿನಿಮಾದಲ್ಲಿ ತೋರಿಸೇ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಪ್ಪ ಅಂದರೆ ಕತೆ ಆ ಥರ ಇದೆ. ಅದು ಫುಲ್ ಕತೆ ಹೇಳಿಲ್ಲ ನನಗೆ, ನನಗೂ ಒನ್ಲೈನೇ ಹೇಳಿರೋದು. ಅಪ್ಪಾಜಿ ನೀನು ಶೂಟಿಂಗಲ್ಲೇ ಎಲ್ಲ ನೋಡಿ ಇದು ಮಾಡುವ ಅಂತ. ಅದರಲ್ಲೂ ಒಂದು ಕ್ವಶನ್ ಕೇಳಿದ್ರು, ಅಪ್ಪಾಜಿ ಸಿನಿಮಾ ಹೋಗುತ್ತೋ ಇಲ್ಲೋ ಅಂತ. ಕತೆ ಫುಲ್ ಹೇಳಿ ಹೇಳ್ತೀನಿ ಅಂತಂದು. ಅದಕ್ಕೆ ಇಲ್ಲ, ನೀನು ಆಮೇಲೆ ಹೇಳಿ, ಶೂಟಿಂಗ್ ಎಲ್ಲ ಆದಮೇಲೆ ಇದು ಮಾಡ್ತೀನಿ ಅಂತ. ಅಲ್ಲ, ನಾನು ಅದಕ್ಕೆ ಅಂದೆ, ಫಸ್ಟ್ ಕಾಪಿ ನೋಡ್ಬಿಟ್ಟು ಹೇಳ್ತೀನಿ ಸಿನಿಮಾ ಹೋಗುತ್ತೋ ಇಲ್ಲ ಅಂತ. ಅದಕ್ಕೆ ನೀನೇ ಬೇಕಾ ಅಂತ ಅಂತ ಕೇಳಿದ್ರು ಅವರು. ಹಂಗೆ ಟ್ರಾವೆಲ್ ಮಾಡಿದೀವಿ. ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ ಹೊಸ ಟೀಮ್ನ.